ದಾರಿಯಲ್ಲಿ ಸೇವೆ ಮಾಡುತ್ತಿದ್ದರು ಸೈಡ್ ರಸ್ತೆಯ ಬದಿಯಲ್ಲಿ ನಿಂತುಕೊಂಡು ಸುವಾರ್ತೆಯನ್ನು ಸಾರುತ್ತಿದ್ದರು

ಆ ಪರಿಸ್ಥಿತಿಯಲ್ಲಿರುವಾಗಲೇ ದೇವರು ಅವರಿಗೆ ಕಾಣಿಸಿಕೊಂಡು ಅವರು ಜೀವಿತದಲ್ಲಿ ಮಾಡಬೇಕಾದದ್ದನ್ನು ತೋರಿಸಿದನು ಮುಂದಿನ ದಿನಗಳಲ್ಲಿ ಅವರನ್ನು ಗುಣಪಡಿಸಿದನು ಕೂಡ ರಸ್ತೆಯಲ್ಲಿ ಉಪದೇಶಿಸುವುದರಿಂದ ಹಿಡಿದು ಹಿ ವೆಂಟ್ ಇನ್ ಪ್ರೇಯರ್ ಹತ್ತು ಸಾವಿರಕ್ಕಿಂತಲೂ ಹೆಚ್ಚು ಜನರು ಕೂಡ ಪ್ರಾರ್ಥನಾ ಕೂಟಗಳಲ್ಲಿ ಬೋಧಿಸಿದರು ಅಂಡ್ ಮೈ ಗ್ರ್ಯಾಂಡ್ ಫಾದರ್ ಇಸ್ ನೋ ಮೋ ಈ ದಿನಗಳಲ್ಲಿ ನನ್ನ ಅಜ್ಜ ಇಲ್ಲದಿದ್ದರು ವೀ ಆರ್ ಕಂಟಿನ್ಯೂ ದ ಸೇಮ್ ನಾವು ಆ ಕಾರ್ಯವನ್ನು ಮುಂದುವರಿಸುತ್ತಿದ್ದೇವೆ ಲ್ಯಾಕ್ ಪೀಪಲ್ ಇನ್ ಒನ್

ದೇವರು ನಂಬಿಕಸ್ತನಾಗಿದ್ದುಕೊಂಡು ನಡೆಸಿಕೊಂಡು ಬಂದಿದ್ದಾನೆ ಪುನಃ ಬರುವವರೆಗೆ ಈ ಸೇವೆಯನ್ನು ಮುಂದುವರಿಸುತ್ತೇವೆಂಬ ನಂಬಿಕೆ ನಮಗೆ

அவரி அதும்பர் அனைத்து வர்ஷி வாரியாக ಕಳೆದ ಅರವತ್ತು ವರ್ಷಗಳಿಂದ ಸೇವೆಯು ಮುಂದುವರಿಯುತ್ತಾ ಜನರನ್ನು ಸ್ಪರ್ಶಿಸಿ ನಿನ್ನ ಕಡೆಗೆ ತಿರುಗಿಸಿದೆ ಈ ಕಾರ್ಯವನ್ನು ಮುಂದುವರಿಸುವಲ್ಲಿ ನಮಗೆ ಬಲವನ್ನು ನೀಡು ಹೆಲ್ಪ್ ಸ್ವಯಂ ಸೇವಕರಾಗಿ ಮುಂದೆ ಬಂದು ಪ್ರಾರ್ಥನಾ ಗೋಪುರಗಳಲ್ಲಿ ಜನರಿಗಾಗಿ ಪ್ರಾರ್ಥಿಸಲು ಸಹಾಯ ಮಾಡೋರ್ ದರ್ಡ್ ಪ್ರೀಚ್ ಮತ್ತು ಲೋಕದೆಲ್ಲೆಡೆ ನಿನ್ನ ವಾಕ್ಯವನ್ನು ಬೋಧಿಸಲು ನಿನ್ನ ಶುಭ ವಾರ್ತೆಯನ್ನು ಸಾರಲು ಜನರಿಗೆ ಅದ್ಭುತವನ್ನು ತರಲು ಮುರಿದ ದುಃಖವುಳ್ಳ ಹೃದಯದ ಬದಲಾಗಿ ಅವರಿಗೆ ಆನಂದವನ್ನು ನೀಡಲು ಈ ಒಳ್ಳೆ ಕಾರ್ಯವನ್ನು ಮುಂದುವರಿಸಲು ಬಲ ನೀಡುವುದಕ್ಕಾಗಿ ಸ್ತೋತ್ರ ಪ್ರಾಮಾಣಿಕರಾಗಿ ಈ ಕಾರ್ಯವನ್ನು ಮಾಡುವಂತೆ ಮಾಡು ಫಾರ್ ಯೋರ್ ನಿನ್ನ ಬರೋಣಕ್ಕಾಗಿ ಲೋಕದವರೆಲ್ಲರನ್ನೂ ಸಿದ್ಧಪಡಿಸುವುದಕ್ಕಾಗಿ ನಾಮದಲ್ಲಿ ಬೇಡಿದ್ದೇವೆ